ಇಲ್ಲ ಅವ್ರದ್ದು ಏನಾಗೈತಿ ಮೂರು ಭಾಗ ಇದೆ ಇಲ್ಲಿ ಒಂದು ಒರಿಜಿನಲ್ ಬಿಜೆಪಿ ನಂತರ ಸೇರ್ಪಡೆ ಆದ್ರ ಒಂದಿಷ್ಟು ಮಂದಿ ನಂತರ ಇವ್ರಿಬ್ರು ಅಂತ ಅಂತಕೊಂಡು ಹೇಳಿ ನ್ಯೂಟ್ರಲ್ ಒಂದು ಟೀಮ್ ಇದೆ ಅದ್ರ ಕೂಡ ಮತ್ತೆ ಎಡಿಷನ್ ಅದ ಮತ್ತೆ ಒಂದು ಯಡಿಯೂರಪ್ಪ ಸಹ ಒಂದು ಟೀಮ್ ಅದ್ರೊಳಗೆ ಮಂತ್ರಿ ಯಾರು ಮಾಡಲಿಲ್ಲ ಕೇಂದ್ರದಾಗ ಒಂದು ಟೀಮ್ ಆಗೈತಿ ಆನಂತರ ಯತ್ನಾಳ್ ಸಹರು ರಮೇಶ್ ಜಾರಕಿಹೊಳಿ ಅವರು ಉತ್ತರ ಕರ್ನಾಟಕದ ನಮ್ಮನ್ನು ಕೇಳಂಗೈಲವ್ರು ಅಂತೀಕೊಂಡು ಹೇಳಿ ಇವ್ರದೊಂದು ಟೀಮ್ ಆಗೈತಿ ಅವ್ರ ಟೀಮ್ ಬಗ್ಗೆ ನಾವು ಡಿಸ್ಕಸ್ ಮಾಡಲ್ಲ ಅವ್ರ ಪಾರ್ಟಿ ಅದು ಅದ್ರ ಬಗ್ಗೆ ನಾವು ಟೀಕೆ ಟಿಪ್ಪಣಿ ಮಾಡಕ್ಕೆ ಹೋಗೋದಿಲ್ಲ ಯತ್ನಾಳ್ ಸಾವಿರ ಏನು ಹೇಳಿದರು ಇವತ್ತು ಕೇವಲ ನೀವು ಕಾಂಗ್ರೆಸ್ದ ವಿರುದ್ಧ ಹೋರಾಟ ಮಾಡೋದು ಅಲ್ಲ ನೀವು ನಮ್ಮ ತಟ್ಟೆಯೊಳಗೂ ಹೆಗ್ಗಣ ಬಿದ್ದೈತಿ ಆ ಹೆಗ್ಗಣದ ಬಗ್ಗೆ ವಿಚಾರಣೆ ಆಗಬೇಕು ಅಂತ ಹೇಳಿದರು ಹೆಗ್ಗಣ ಯಾವ ಅನ್ನೋದು ಅವ್ರು ಹೇಳಬೇಕು ಇವತ್ತನ್ನ ಹೇಳ್ಬಿಡ್ತೀವಿ ಈ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಹದಿನೈದು ಬಜೆಟ್ ಕೊಟ್ರ ಎಲ್ಲರೂ ಒಂದು ಕಪ್ಪು ಚುಕ್ಕೆ ತೋರಿಸ್ರಿ ಏನಾರು ಮಾಡಿ ಇವರಿಗೆ ತಲೆ ಕಟ್ಬೇಕು ಅಂತ ಹೊಂಟೀರಿ ರಾಜ್ಯಪಾಲರು ಇವತ್ತು ಸಂವಿಧಾನಾತ್ಮಕವಾಗಿ ರಾಜ್ಯಪಾಲರು ಯಾವುದಕ್ಕೂ ನೋಟಿಸ್ ಕೆಲವು ಕೊಡಬೇಕು ಕೆಲವು ಹಿಂದೆ ಸನ್ಮಾನ್ಯ ಎಸ್ ಆರ್ ಬೊಮ್ಮಾಯಿ ಸಾಹೇಬ್ರ ಒಂದು ಏನು ತೀರ್ಪು ಬಂತು ಅಲ್ಲಿದ್ದ ಯಾರೂ ರಾಜ್ಯಪಾಲರು ನೋಟಿಸ್ ಕೊಡ್ದಂ ಬಿಟ್ಬಿಟ್ರು ಇವತ್ತು ನ್ಯಾಯಾಂಗಕ್ಕೆ ಹೋದ್ರೆ ನಮ್ಗೆ ತೊಂದರೆ ಆಕತ್ತಂತಬಿಟ್ರು ಮಾಜಿ ಮುಖ್ಯಮಂತ್ರಿ ಆದ ಎಸ್ ಆರ್ ಬೊಮ್ಮಾಯಿ ಸಾಹೇಬ್ರ ಒಂದು ಜಜ್ಮೆಂಟ್ ಏನಿದೆ ಅದು ಸಂವಿಧಾನಕ್ಕೆ ಒಂದು ಬೈಬಲ್ ಇದ್ದಂಗೆ ಅದ್ರ ಪ್ರಕರಣ ನಾವೆಲ್ಲ ನಡ್ಕೋಬೇಕಾಗತ್ತೆ ಅದನ್ನ ಬಿಟ್ಟು ಏನೋ ಒಂದು ಎನ್ಕ್ವೈರ್ ಮಾಡಿ ಸರ್ಕಾರ ತೆಗೆದು ಬಿಡ್ತೇವೆ ಅಂತ ಯಾರಿಗೂ ಸಾಧ್ಯ ಇಲ್ಲ ಇವತ್ತೊಂದು ಬ ಉದಾಹರಣೆಗೆ ನೀವು ಒಂದು ಗ್ರಾಮ ಪಂಚಾಯತಿ ಇರುತ್ತೆ ಹದಿನೈದು ಮೆಂಬರ್ ಇದ್ದು ಒಂದು ಹತ್ತು ಮಂದಿ ಮೆಜಾರಿಟಿ ಇತ್ತಂದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷಗಳು ಸಾಕಾಗಲ್ಲ ಅದೇ ಮಹಾನಗರ ಪಾಲಿಕೆಯಲ್ಲಿ ಆಗೋದಲ್ಲ ನಗರಸಭೆಯಲ್ಲಿ ಆಗೋದಿಲ್ಲ ಪುರಸಭೆಯಲ್ಲಿ ಆಗೋದಿಲ್ಲ ಹಾಗೆ ಒಬ್ಬ ಮುಖ್ಯಮಂತ್ರಿಗಳು ಸರಳ ರಾಜೀನಾಮೆ ಸಾಧ್ಯ ಸಾಧ್ಯದೇನಾ ನೂರ ಮೂವತ್ತಾರು ಸ್ಥಾನಕ್ಕೆ ಇದ್ದೇವೆ ಇವ್ರೇನೋ ಆಪ್ರೇಷನ್ ಲೋಟಸ್ ಗೀಟಸ್ ಮಾಡ್ತಿದ್ರ ಅಂಥದಕ್ಕೆ ಏನೂ ಅವಕಾಶ ಇಲ್ಲ ಅಂತಕೊಂಡ ಹೇಳಿ ಇಂಥ ಕೆಟ್ಟ ಹೆಸ್ರು ತರಕೊಂಡ್ರು ಅದಕ್ಕೆ ಒಂದು ಹೇಳ್ಬಿಡ್ತೇನೆ ಸುಭದ್ರ ಸರ್ಕಾರದತಿ ಸರ್ಕಾರ ಡೆವಲಪ್ಮೆಂಟ್ ಕತೆ ಇವತ್ತು ನೋಡಿ ಭಾಳ ದೊಡ್ಡ ನೋವಾಗಿದ್ದು ಇವತ್ತು ನನಗೆ ತುಂಗಭದ್ರಾ ಡ್ಯಾಮಿಂದು ಗೇಟ್ ನಂಬರ್ ನೈನ್ಟೀನ್ ಇವತ್ತೇನು ಆ ಚೈನ್ ಕಟ್ ಆಗಿದೆ ಎಲ್ಲ ಡ್ಯಾಮ್ಗಳನ್ನು ನಾನು ಮುಖ್ಯಮಂತ್ರಿಗಳು ಒತ್ತಾಯ ಮಾಡ್ತೇನೆ ನೀರಾವರಿ ಸಚಿವರಿಗೆ ಒತ್ತಾಯ ಮಾಡ್ತೇನೆ ಎಲ್ಲ ಡ್ಯಾಮ್ಗಳು ಉಳಿದ್ರೂ ಮಾತ್ರ ನಮಗೆ ಉಳಿಯೋಕ್ಕೆ ಸಾಧ್ಯ ಇದೆ ಇವತ್ತು ಮಲಪ್ರಭಾ ಇರ್ದೈತ್ರೆ ಹುಬ್ಳಿ ಧಾರವಾಡ ಏನಾದಿತ್ತು ಧಾರವಾಡ ಜಿಲ್ಲೆ ಏನಾದಿತ್ತು ಗದಗ ಜಿಲ್ಲೆ ಏನಾದಿತ್ತು ಬಾಗಲಕೋಟೆ ಜಿಲ್ಲೆ ಏನಾದಿತ್ತು ಅನ್ನುವಂಥ ನೂ ನಮ್ಮ ಕಾರ್ತೈತಿ ಇವ್ರು ಯಾರೂ ಇಲ್ಲ ಬರೇ ರಾಜಕೀಯ ಹೊತ್ತೊಂಡ್ರೆ ರಾಜಕೀಯ ಇಲ್ಲಿ ನೀವು ರಾಜಕಾರಣ ಮಾಡಕ್ಕೆ ನಿಮ್ಗೆ ಇಲೆಕ್ಷನ್ ಇತ್ತಲ್ಲ ಮೊನ್ನೆ ಲೋಕಸಭೆ ನೀವು ಗೆದ್ದಾಗಿದ್ದ ಕೇಂದ್ರದ ಮಂತ್ರಿ ಆಗಿರಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ರಾಜಕಾರಣ ಅಲ್ಲ ನೀವು ವಿರೋಧ ಪಕ್ಷ ಆಗಿ ಸಲಹೆನೂ ಕೊಡಬೇಕು